ಎರಡು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಗುರುಗಳು ಈಗ ನನ್ನ ಬಗ್ಗೆ ಏನೋ ಹೇಳಿದ್ರು, ಅದು ಸ್ವಲ್ಪ ಅಲ್ಲ, ಅವರಷ್ಟು ಇಲ್ಲಿ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳನ್ನು, ಕಷ್ಟಗಳನ್ನು ನೀಗಿಸ್ತಾ ಬೆಳೀತಾ ಬಂದಿರ್ತೀವಿ. ಪ್ರತಿಯೊಂದು ಜೀವಿಯ ಒಂದು ಸಾಧನೆ ಏನಪ್ಪಾ ಅಂದರೆ ಊರ್ಧ್ವಗತಿ ಹತ್ರ ಸಾಕ್ತಕ್ಕಂಥದ್ದು. ಅದಕ್ಕೆ ಸರಿಯಾಗಿರ್ತಕ್ಕಂತಹ ಮಾರ್ಗದರ್ಶನ, ಅವಕಾಶ, ಆಲೋಚನೆ ಮಾಡ್ತಕ್ಕಂಥ ಶಕ್ತಿ ಬೇಕು ಅನ್ನೋದಷ್ಟೇನೆ. ಅದೆಲ್ಲದಕ್ಕೂ ಇಂತಹ ಕಾರ್ಯಕ್ರಮಗಳು, ವೇದಿಕೆಗಳು ಮತ್ತು ಈ ರೀತಿಯ ಪುಸ್ತಕಗಳು ನಮಗೆ ದಾರಿದೀಪ ಆಗ್ತವೆ ಅಂತ. ಈಗ ನಿಮಗೆ ಪೃಥ್ವಿಜಿತ್ ಅವರು ಎಲ್ಲರಿಗೂ ಪರಿಚಯ ಇದೆ. ಆದರೆ ಅದರ ಬಗ್ಗೆ ಅದು ಅಂದರೆ ಈ ಒಂದು ಪುಸ್ತಕ ಬರೆಯುವ ಹಿನ್ನೆಲೆಯನ್ನು ನಾನು ಒಂದು ಸ್ವಲ್ಪ ಹೇಳ್ತೀನಿ. ಅದರ ಹಿಂದೆ ಅವರ ಸಾಧನೆಯನ್ನು, ಅಂದರೆ ಜ್ಞಾನ ಮಾರ್ಗದಲ್ಲಿ ಸಾಗಿರ್ತಕ್ಕಂತಹ ಒಂದು ಸಾಧನೆಯನ್ನು ಹೇಳ್ತೀನಿ. ಅವರು ನಾವಿಕ ಮತ್ತು ಕನ್ನಡ ಪ್ರಭದಲ್ಲಿ ಪತ್ರಿಕೆಯಲ್ಲಿ ಕೆಲಸ ಮಾಡಿ ಈಗ ಉದಯವಾಣಿಯಲ್ಲಿ ಹಿರಿಯ ಸಂಪಾದಕರಾಗಿ ಕೆಲಸ ಮಾಡ್ತಿದ್ದಾರೆ. ಮೊದಲಿಂದನೂ ಓದುವಂತಹ ಗೀಳು ಅವರಿಗೆ. ಬದುಕನ್ನ ಸೂಕ್ಷ್ಮವಾಗಿ ನೋಡಿ ಅದರಲ್ಲಿರ್ತಕ್ಕಂತಹ ಗೊಂದಲಗಳನ್ನ, ಮಗ್ಗಲುಗಳನ್ನ ಪ್ರಶ್ನಿಸಿ ಉತ್ತರವನ್ನ ಕಂಡುಹಿಡಿತಕ್ಕಂತಹ ವ್ಯಕ್ತಿ ಅವರು. ಸುಮಾರು 300ಕ್ಕೂ ಹೆಚ್ಚು ಲೇಖನಗಳನ್ನ ಬರೆದಿದ್ದಾರೆ, 15 ಪುಸ್ತಕಗಳನ್ನ ಬರೆದಿದ್ದಾರೆ. ಎಲ್ಲೆ ದಾಟಿ ಅಂತಕ್ಕಂತಹ ಭೈರಪ್ಪ ಮತ್ತೆ ಕುವೆಂಪು ಅವರ ಪುಸ್ತಕಗಳನ್ನ ಓದಿ ಅವುಗಳಲ್ಲಿರ್ತಕ್ಕಂಥ ವಿಚಾರಗಳನ್ನ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಉದ್ಧಾಮ, ಉತ್ತಿಷ್ಟ, ನನ್ನೊಳಗೊಬ್ಬ ಹನುಮ ಅಂತಂದು ಬರೆದಿದ್ದಾರೆ. ಪ್ರತಿಯೊಬ್ಬರಲ್ಲೂ ಹನುಮ ಇದ್ದಾನೆ ಅಂತಕ್ಕಂಥದ್ದನ್ನ ಬಹಳ ಚೆನ್ನಾಗಿ ಅವ್ರು ಹೇಳ್ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಆಂಜನೇಯನ ಸ್ವರೂಪನೇ. ಯಾವ ರೀತಿಯಲ್ಲಿ ಎಲ್ರೂ ಹೌದಲ್ವಾ, ನಾನು ಹೀಗಿದ್ನಲ್ವಾ, ನಾನು ಹೀಗೆ ಮಾಡಿದೆ ಅಲ್ವಾ ಅಂತಕ್ಕಂತಹ ಅದನ್ನು ಓದ್ತಾ ಹೋದಾಗೆ ನಮಗೆ ಅದ್ರ ಅನುಭವ ಆಗುತ್ತೆ. ಆಮೇಲೆ ಲಾವಣಿಯನ್ನ ಬರೆದಿದ್ದಾರೆ. ಒಂದು ಲಾವಣಿಯನ್ನ, ಭಕ್ತಿಗೀತೆಯ ಲಾವಣಿ ಒಂದು ಸಿಡಿಯನ್ನ ಬಿಡುಗಡೆ ಮಾಡಿದ್ದಾರೆ. ಅವರದ್ದು ಓದು ಅವ್ಯಾಹತವಾಗಿ ನಡೀತಾನೇ ಇದೆ, ನಡೀತಾನೇ ಇದೆ, ನಡೀತಾನೇ ಇದೆ, ನಡೀತಾನೇ ಇದೆ. ಈಗ ಅನಾಹತ ಅಂತಕ್ಕಂಥದ್ದು ಈ ಪುಸ್ತಕ ಸದ್ಯದ್ರಲ್ಲಿ ಬಿಡುಗಡೆ ಆಗಿದೆ. ಇವತ್ತು ತುಂಬಾ ಸುಸಂದರ್ಭ ಅಂತಾನೆ ಹೇಳ್ಬೋದು. ಇದಕ್ಕಿಂತಹ ಒಳ್ಳೆಯ ಸಂದರ್ಭ ಬಹುಶಃ ಇರ್ಲಿಕ್ಕಿಲ್ಲ. ಹಾಗಾಗಿ ಇದು ಎಲ್ರಿಗೂ ಪ್ರಸ್ತುತ. ಅನಾಹತ, ಅನಾಹತ ಅಂತ ಸರಿಯಾಗಿ ಉಚ್ಚಾರಣೆ ಮಾಡ್ಬೇಕಾಗತ್ತೆ, ಇಲ್ಲ ತಪ್ಪಾಗಿ ಉಚ್ಚಾರಣೆ ಮಾಡಿದ್ರೆ ಅನಾಹುತ ಆಗತ್ತೆ. ಹಾಗಾಗಿ ಬದುಕು ಕೂಡ ಅಷ್ಟೇನೆ. ನಾವು ಪ್ರತಿಯೊಂದು ವಿಚಾರಗಳನ್ನ, ಮಗ್ಗಲುಗಳನ್ನ ಅಥವಾ ಒಂದು ಹಾದಿಯಲ್ಲಿ ನಡೀತಾ ಇರುವಾಗ ತಗೊಳ್ತಕ್ಕಂಥ ನಿರ್ಧಾರ ತಪ್ಪಾದ್ರೆ ಅನಾಹುತ ಆಗತ್ತೆ. ಸರಿಯಾದ ಮಾರ್ಗದಲ್ಲಿ ನಡೆದ್ರೆ ಎಲ್ಲರೂ ಅನಾಹತವನ್ನ ನಾವು ಕೇಳ್ಬೋದು. ಅನಾಹತ ಅಂತಂದ್ರೆ ಏನಪ್ಪಾ ಅಂದ್ರೆ ಸೃಷ್ಟಿಯ ಮೂಲ ಧ್ವನಿ, ಹತವಾಗದೆ ಇರ್ತಕ್ಕಂಥದ್ದು, ನಾಶ ಆಗದೆ ಇರ್ತಕ್ಕಂಥದ್ದು ಅಂತ. ಸೃಷ್ಟಿಯ ಮೂಲ ಧ್ವನಿ ಅನಾಹತ ಅಂತ.
ಈ ಪುಸ್ತಕವನ್ನ ನನಗೆ ಪೃಥ್ವಿಜಿತ್ ಅವರು ಒಂದ್ಸರಿ ನೋಡಿ ಅಂತ ಕೊಟ್ಟರು. ಅದು ನೋಡಿದೆ, ತುಂಬ ಅದ್ಭುತವಾಗಿತ್ತು. ಒಂದು ಸಾರಿ ಈ ಪುಸ್ತಕವನ್ನ ನಾವು ಓದೋಕೆ ಶುರು ಮಾಡಿದ್ರೆ ಅದು ಸಮಯ ಹೋಗಿದ್ ಗೊತ್ತಾಗಲ್ಲ, ಎಂಥರನ್ನೂ ಕೂಡ ಓದಿಸ್ಕೊಂಡು ಹೋಗುತ್ತೆ. ಬಹಳ ಸರಳವಾದ ಭಾಷೆ, ಅತ್ಯುತ್ತಮವಾಗಿರ್ತಕ್ಕಂತಹ ಮಾಹಿತಿಗಳು ಈ ಪುಸ್ತಕದಲ್ಲಿದೆ. ಈ ಪುಸ್ತಕ ಯಾವ ಗುಂಪಿಗೆ ಸೇರ್ಬೋದಪ್ಪ ಅಂದ್ರೆ ಆಧ್ಯಾತ್ಮಿಕ ಪುಸ್ತಕಗಳ ಒಂದು ಗುಂಪಿಗೆ ಸೇರ್ಬೋದು. ಏನು ಈ ಸಾಧಕರನ್ನೆಲ್ಲ ನೀವು ನೋಡ್ತಾ ಇದ್ದೀರೋ, ನಾವೆಷ್ಟೋ ಜನ ಸಾಧಕರನ್ನ ನಾವು ಕೇಳ್ತಾ ಇದ್ದೀವಲ್ಲ, ಆ ಎಲ್ಲಾ ಸಾಧಕರ ಅನುಭವಗಳ ಪುಸ್ತಕಗಳು ಈಗೇನು ಹೊರಗೆ ಬಂದಿದೆಯಲ್ಲ, ಅಂತಹ ಅನುಭವದ ಬುತ್ತಿ ಈ ಪುಸ್ತಕ ಅಂತ ಹೇಳ್ಬೋದು. ಅಷ್ಟೊಂದು ವಿಚಾರಗಳಿದೆ ಇದರಲ್ಲಿ. ಕೆಲವೊಂದು ಪಾತ್ರಗಳು ಬರುತ್ತೆ. ಪ್ರತಿಯೊಬ್ಬರು ಕೂಡ ಈಗ ಹೇಗೆ ನೀವು ದುರ್ಗಾ ರೂಪೇಣ ಸಂಸ್ಥಿತ ಪುಸ್ತಕವನ್ನು ತೆಗೆದುಕೊಂಡಿದ್ದೀರಲ್ಲ, ಹಾಗೆ ಈ ಪುಸ್ತಕನೂ ನಿಮ್ ಜೊತೆಗಿರ್ಬೇಕಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಮನುಷ್ಯ ಬೆಳೀತಾ ಬೆಳೀತಾ ಹಂತ ಹಂತವಾಗಿ ಜಾಸ್ತಿ ಜಾಸ್ತಿ ಬೆಳೀತಾ ಹೋಗ್ತಾನೆ, ಪ್ರಶ್ನೆಗಳು ಮೂಡ್ತಾ ಮೂಡ್ತಾ ಹೋಗುತ್ತೆ. ಆಗ ಇಂಥ ಪುಸ್ತಕಗಳು ಇದ್ದಾಗ ನಮಗೆ ಉತ್ತರ ಸಿಗುತ್ತೆ. ಪ್ರತಿಯೊಂದು ಪ್ರಶ್ನೆಗಳಿಗೂ ನಾವು ಎಲ್ಲ ಕಡೆ ಉತ್ತರ ಹುಡ್ಕೊಂಡು ಹೋಗಕ್ಕಾಗಲ್ಲ, ಎಲ್ಲರ ಹತ್ರನೂ ಯಾವ ವ್ಯಕ್ತಿಗಳನ್ನು ಹುಡ್ಕೊಂಡು ಹೋಗಕ್ಕಾಗಲ್ಲ. ಆವಾಗ ಪುಸ್ತಕಗಳು ನಮಗೆ ಉತ್ತರವಾಗಿ ನಿಲ್ತವೆ. ಇದು ಎಲ್ಲ ಮಟ್ಟದ ಓದುಗರನ್ನ ಸೆಳೆದಿಡ್ತಕ್ಕಂತಹ ಒಂದು ಪುಸ್ತಕ. ಸಾಮಾನ್ಯರಿಗೆ ಓದೋದಕ್ಕೆ ಒಂಥರ ಕತೆ ರೂಪದಾಗ ಕಾಣುತ್ತೆ, ಕಲ್ಪನಾ ಲೋಕದಲ್ಲಿ ವಿಹರಿಸೋ ಹಾಗೆ ಮಾಡುತ್ತೆ, ಜ್ಞಾನಿಗಳಿಗೆ ಅನುಭವ ಕೊಡುತ್ತೆ, ಅನೇಕ ಪ್ರಶ್ನೆಗಳು ಮೂಡಿರ್ತಕ್ಕಂಥವರಿಗೆ ಉತ್ತರವಾಗಿ ನಿಲ್ಲುತ್ತೆ ಅಂತಹ ಪುಸ್ತಕ. ಇಲ್ಲಿ ಅನಾಹತ ಅನ್ನೋದು ಒಬ್ಬ ವ್ಯಕ್ತಿಯ ಹೆಸರು, ಕಥೆಯ ನಾಯಕ ಅನಾಹತ ಅಂತಕ್ಕಂಥ ಹೆಸರು, ಕಥೆಯಲ್ಲಿ ಬರ್ತಕ್ಕಂತಹ ನಾಯಕನ ಹೆಸರು. ಮತ್ತೆ ಶರ್ವಾನಂದರು, ಶರ್ವಾನಂದ ಅಪ್ಪ, ಅನಾಹತ ಮಗ, ಇವರಿಬ್ರು ಸಾಧಕರು. ಇವರು ಬದುಕಿನಲ್ಲಿ ಮುಂದೆ ಹೋಗ್ಬೇಕು, ಏನು, ಯಾಕೆ ಹುಟ್ಟಿದ್ವಿ, ನಮ್ಮ ಉದ್ದೇಶ ಏನು, ನಮ್ಮ ಗುರಿ ಏನು, ನಾವೇನ್ ಮಾಡ್ತಿದೀವಿ, ಈ ರೀತಿ ಪ್ರಶ್ನೆಗಳನ್ನ ಇಟ್ಕೊಂಡು ಹುಡುಕ್ತಾ ಹೋಗ್ತಿರ್ತಾರೆ. ಈಗ ನಮಗೆ ಎಲ್ಲರೂ ಹೇಳ್ತಾರೆ, ಮತ್ತೆ ನಮಗೂ ಅಷ್ಟೇ, ನಮಗೂ ಬರುತ್ತೆ, ಏನಪ್ಪ ಈ ಜೀವನ ಅಂತ ಅನ್ಸುತ್ತೆ, ಏನಕ್ಕೆ ಬದುಕ್ತಿದೀವಿ, ನಮಗಾಗಿ ಬದುಕ್ತೀವಿ, ಮಕ್ಕಳು ಮರಿಗಾಗಿ ಬದುಕ್ತೀವಿ, ಗಂಡ ಮನೆಗೋಸ್ಕರ ಬದುಕ್ತೀವಿ, ಸಮಾಜಕ್ಕೋಸ್ಕರ ಬದುಕ್ತೀವಿ, ಅದೆಲ್ಲವನ್ನು ಮೀರಿದಾಗ ಯಾವ್ದಕ್ ಬದುಕ್ತೀವಿ? ಎಲ್ಲಾ ಜೀವಿಯ ಒಂದು ಗಮ್ಯ ಯಾವ್ದಪ್ಪ ಅಂದ್ರೆ ಪಾರಮಾರ್ಥಿಕದ ಎಡೆಗೆ ಹೋಗ್ತಕ್ಕಂಥದ್ದೇ ಆಗಿರುತ್ತೆ. ಅಂತಹದಕ್ಕೆ ವೇದಿಕೆ ಇವೆಲ್ಲವೂ ಕೂಡ. ಹಾಗೆ ಸಾಧನೆಯಲ್ಲಿ ಹೋದಾಗ ಹೋದಾಗ ಎಲ್ಲರಿಗೂ ಆ ರೀತಿಯ ಪ್ರಶ್ನೆಗಳು ಮೂಡ್ತವೆ. ಯಾಕೆ, ಏನು, ನನ್ನ ಗುರು ಯಾರು, ಗುರು ನಿಜವಾದ ಗುರು ಯಾರು, ನನ್ನ ಬದುಕಿನ ಮೂಲ ಉದ್ದೇಶ ಏನು, ನಾನು ಏನ್ ಮಾಡ್ಬೇಕು, ನಂಗೆ ದಾರಿ ತೋರ್ಸೋರು ಯಾರು ಅಂತಕ್ಕಂತಹ ಪ್ರಶ್ನೆಗಳು ಹೋಗ್ತೆ. ಆವಾಗ ಆ ಉತ್ತರವನ್ನ ಕಂಡುಹಿಡಿತಕ್ಕಂತಹ ಪಾತ್ರಗಳಾಗಿ ನಿಲ್ತವೆ. ಯಾವುದು? ಶರ್ವಾನಂದರು ಮತ್ತೆ ಅನಾಹತ ಅಂತ ವ್ಯಕ್ತಿಗಳು. ಆಮೇಲೆ ಈ ಪುಸ್ತಕದಲ್ಲಿ ಮತ್ತೇನಿದೆ ಅಂದ್ರೆ, ಈ ಭೂಮಿಯನ್ನು ಮೀರಿ ಭೂಮಿಯಂತಹ ಅನೇಕ ಲೋಕಗಳು ಇದೆ ಅಂತ ನಾವೆಲ್ಲೆಲ್ಲ ಕೇಳ್ತಿರ್ತೀವಿ. ಇವೆಲ್ಲ ನಮಗೆ ನಿಮಗೆ ಸಾಮಾನ್ಯರಿಗೆ ನಿಲುಕದೇ ಇರ್ತಕ್ಕಂತಹ ಮಾತು. ಆದರೆ ಇಲ್ಲಿ ವೇದಿಕೆಯಲ್ಲಿರೋ ಹಲವಾರು ಸಾಧಕರಿದ್ದಾರೆ, ಆ ಸಾಧಕರಿಗೆಲ್ಲ ಗೊತ್ತಿರ್ತಕ್ಕಂತಹ ವಿಚಾರ. ಅದೊಂದು ಬೆಳಕಿನ ಲೋಕ ಅಂತಕ್ಕಂಥದ್ದೊಂದು ಕಲ್ಪನೆ ಬರುತ್ತೆ. ಅದ್ಭುತವಾದ ಕಲ್ಪನೆ ಅದು, ಬಹಳ ಅದ್ಭುತವಾಗಿರ್ತಕ್ಕಂತಹ ಕಲ್ಪನೆ. ತುಂಬ ಸರಳವಾಗಿ ಓದಿಸ್ಕೊಂಡು ಹೋಗ್ತಕ್ಕಂತಹ ಇದು. ಒಂದು ಸಾರಿ ಪುಸ್ತಕವನ್ನ ಹಿಡಿದ್ರೆ ಕೊನೆ ಮುಗಿಯೋವರೆಗೂ ಬಿಡೋಕ್ಕಾಗೋದೇ ಇಲ್ಲ. ಹಾಗೆ ಇಲ್ಲಿ ಮತ್ತೊಂದು, ಯಾಕೆ ನಮಗೆ ಕಷ್ಟಗಳು ಬರುತ್ತೆ, ಯಾಕೆ ಹೀಗೆ ಅನ್ನುವ ಪ್ರತಿಯೊಂದು ವಿಚಾರಗಳನ್ನ ವಿಮರ್ಶೆ ಮಾಡಿದ್ದಾರೆ. ಮತ್ತೆ ನಾವು ನಂಬಿಕೆಗಳು, ಮೂಢನಂಬಿಕೆ, ಜ್ಯೋತಿಷ್ಯ ಇವೆಲ್ಲದ ಹಿಂದೆ ನಾವು ಹೋಗ್ತಾ ಇರ್ತೀವಿ. ನಮ್ಮ ಸಮಸ್ಯೆಗಳಿಗೆ ಇದರೆಲ್ಲ ಹಿಂದೆ ಹೋಗ್ತಿರ್ತೀವಿ. ಅದ್ರ ಜೊತೆಗೆ ವಿಮರ್ಶೆ ಮಾಡ್ತಕ್ಕಂತಹ ಮನಸ್ಸು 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 ಅನ್ನೋದು ಏನು, ಮನಸ್ಸಿನಲ್ಲಿ ನಡೀತಕ್ಕಂಥ ವಿಚಾರಗಳು ಅವು ನಮ್ಮ ಬದುಕಿನ ಮೇಲೆ ಯಾವ ರೀತಿಯಾಗಿರ್ತಕ್ಕಂತಹ ಪ್ರಭಾವವನ್ನು ಬೀರಿರ್ತವೆ, ಅದನ್ನು ಯಾವ ರೀತಿಯಾಗಿ ತಗೋಬೇಕು, ಹೇಗೆ ನಾವು ನಮ್ಮ ಬದುಕಿನ ಒಂದು ಗತಿಯನ್ನು ನಾವು ಹುಡುಕೋಬೇಕು ಅಂತಕ್ಕಂತಹ ವಿಚಾರಗಳನ್ನೆಲ್ಲ ಇಲ್ಲಿ ಪ್ರಶ್ನೆಗಳ ಮೂಲಕ, ತನ್ನನ್ನು ತಾನು ವಿಮರ್ಶೆ ಮಾಡ್ಕೊಳ್ಳೋದ್ರ ಮೂಲಕ, ಪಾತ್ರಗಳು ತನ್ನನ್ನು ತಾನು ವಿಮರ್ಶೆ ಮಾಡ್ಕೊಳ್ಳೋದ್ರ ಮೂಲಕ ನಮಗೆ ಉತ್ತರವನ್ನು ಕೊಡ್ತಾ ಹೋಗ್ತವೆ. ಅದ್ಭುತವಾದ ಕಾದಂಬರಿ. ಆಧ್ಯಾತ್ಮಿಕ ಲೋಕದಲ್ಲಿ ಎಲ್ಲರೂ ಹಾಗೆ ಇಟ್ಕೊಳ್ತಕ್ಕಂತಹ ಕಾದಂಬರಿ. ಜ್ಞಾನಿಗಳಿಗೆ ಇದೊಂದು ಅನುಭವ ಬೇಕು, ಆಧ್ಯಾತ್ಮದ ಅನುಭವ ಬೇಕು ಅಂದ್ರೆ ಈ ಪುಸ್ತಕ ಓದ್ಬೋದು. ಅಂದ್ರೆ ಧ್ಯಾನ ಕೂತ್ರೆ ನಮ್ಗೆ ಇನ್ನೊಂದು ಲೋಕದ ಪರಿಚಯ ಆಗತ್ತೆ, ನಮ್ಮ ಜೀವನದ ಗತಿ ಉತ್ತಮ ಸ್ಥಿತಿಯಲ್ಲಿ ಹೋಗುತ್ತೆ. ಆ ತರ್ತಕ್ಕಂತಹ ಸಾಧಕರ ಅನುಭವಗಳಂತೆ ಇದು ಕೂಡ ಪೃಥ್ವಿಯವರು ಅನುಭವಿಸಿರೋದ್ರಿಂದ ಇದನ್ನು ಬರೆಯೋಕ್ ಸಾಧ್ಯ ಆಗಿದೆ. ಅವರು ಒಬ್ಬ ಮಹಾನ್ ಯೋಗಿನೇ ಕೂಡ. ಅವರು ಈಗ ನಾವು ನಮ್ಮ ಜೀವನವನ್ನ ಪಾರಮಾರ್ಥಿಕದ ಎಡೆ ಹೋಗ್ಬೇಕು ಅಂತಂದ್ರೆ ಭಕ್ತಿ ಮಾರ್ಗದಲ್ಲಾದ್ರೂ ಹೋಗ್ಬೇಕು, ಜ್ಞಾನ ಮಾರ್ಗದಲ್ಲಾದ್ರೂ ಹೋಗ್ಬೇಕು, ಕರ್ಮ ಮಾರ್ಗದಲ್ಲಾದ್ರೂ ಹೋಗ್ಬೇಕು ಅಂತ ಹೇಳ್ತೀವಿ. ಈಗ ಕರ್ಮ ಮಾರ್ಗ, ಭಕ್ತಿ ಮಾರ್ಗ, ಜ್ಞಾನ ಮಾರ್ಗ ಮೂರೂ ಮಾರ್ಗಗಳನ್ನು ಪ್ರತಿನಿತ್ಯದಲ್ಲೂ ಅನುಸರಿಸ್ತಕ್ಕಂತಹ ವ್ಯಕ್ತಿ ಪೃಥ್ವಿಜಿತ್ ಅವರು, ಮತ್ತೆ ನರೇಂದ್ರ ಗುರುಗಳು ಸಹ. ಹೀಗೆ ಅವರ ಹಾದಿಯಲ್ಲಿ ಬಂದಿರತಕ್ಕಂತಹ, ಅವ್ರು ನೋಡಿರ್ತಕ್ಕಂತಹ ಪ್ರಪಂಚನ ನೋಡೋ ರೀತಿ, ಸಮಾಜವನ್ನ ನೋಡೋ ರೀತಿ, ಅವ್ರ ಹತ್ರ ನಾನಾ ಪ್ರಶ್ನೆ ಕೇಳ್ಕೊಂಡು ಬಂದಿರತಕ್ಕಂಥ ಭಕ್ತಾದಿಗಳ ಅವರ ಪ್ರಶ್ನೆಗಳಿಗೆ ಉತ್ತರ, ಇವೆಲ್ಲವನ್ನ ಇಟ್ಕೊಂಡು ಜನರಿಗೆ ಒಂದು ದಾರಿದೀಪ ಆಗುವಂತಹ ಪುಸ್ತಕ ಆಗ್ಬೇಕು, ಅವರಿಗೊಂದು ಉತ್ತರ ಸಿಗ್ಬೇಕು. ಹುಡ್ಕೊಂಡು ಹುಡ್ಕೊಂಡು ಎಲ್ಲ ಹೋಗ್ತೀವಿ, ಆದ್ರೆ ಎಲ್ರಿಗೂ ಸರಿಯಾದ ರೀತಿಯಲ್ಲಿ ನಮಗೆ ತಲುಪಕ್ಕಾಗಲ್ಲ. ಆವಾಗ ಇಂತಹ ಪುಸ್ತಕಗಳು ನಮಗೆ ದಾರಿದೀಪವನ್ನಾಗಿ ಮಾಡ್ತವೆ. ಹಾಗಾಗಿ ಇದು ಎಷ್ಟು ಚೆನ್ನಾಗಿದೆ ಅಂದ್ರೆ ಇದನ್ನು ಓದ್ಲೇಬೇಕು, ಖಂಡಿತವಾಗ್ಲೂ ಓದ್ಬೇಕು, ಕೊಂಡಿಟ್ಕೋಬೇಕು ಈ ಪುಸ್ತಕನ, ಅಷ್ಟು ಚೆನ್ನಾಗಿದೆ. ಇದ್ರ ಬಗ್ಗೆ ಎಲ್ಲ ಹೇಳ್ಬೇಕು ಅಂದ್ರೆ ಇಡೀ ಅವ್ರ ವ್ಯಕ್ತಿತ್ವ ಹೇಳ್ಬೋದು. ಒಂದು ಉದಾಹರಣೆ ಅಂತಂದ್ರೆ, ಅನಾಹತ ಅಂದರೆ ಸೃಷ್ಟಿಯ ಮೂಲ ಶಬ್ದ ಅಂತ ಹೇಳ್ತೀವಿ. ಅದು ಸಹಸ್ರಾರ ಚಕ್ರವನ್ನು, ನಮ್ಮ ದೇಹದಲ್ಲಿ 7 ಚಕ್ರಗಳಿರುತ್ತೆ ಅಂತ ಹೇಳ್ತೀವಿ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ವಿಶುದ್ಧಿ, ಈ ಥರ ಆಜ್ಞಾ ಚಕ್ರ, ಸಹಸ್ರ ಚಕ್ರ ಅಂತೇಳಿ ನಾವು ಹೇಳ್ತೀವಲ್ವ. ಹಾಗೆ ಅನಾಹತ ಅಂತಕ್ಕಂಥದ್ದು ಸಹಸ್ರಾರ ಚಕ್ರವನ್ನು ಪ್ರತಿನಿಧಿಸಿದ್ರೆ, ಪೃಥ್ವಿಜಿತ್ ಅನ್ನೋದು ಭೂಮಿ ತತ್ವ, ಮೂಲಾಧಾರ ಚಕ್ರವನ್ನು ಪ್ರತಿನಿಧಿಸುತ್ತೆ. ಅಂದರೆ ಮನುಷ್ಯ ಬೆಳವಣಿಗೆ ಆಗೋದು ಮೂಲಾಧಾರದಿಂದ ಸಹಸ್ರಾರಕ್ಕೆ ಇಳ್ತಾನೆ. ಹಾಗೆ ಆದರೆ ಅವರ ಕಾವ್ಯನಾಮ ನಿರೂಪ ಅಂತ. ಮೂಲಾಧಾರದಿಂದ ಸಹಸ್ರಾರ ಚಕ್ರಕ್ಕೆ ಏರಿರ್ತಕ್ಕಂತಹ ಅನುಭವಗಳಾಗಲಿ, ಅವರ ಸಾಧನೆಗಳಾಗಲಿ ಏರಿರ್ತಕ್ಕಂಥದ್ದ ಅದನ್ನು ಸರಿಯಾದ ರೀತಿ ನಿರೂಪಣೆ ಮಾಡಿರ್ತಕ್ಕಂಥ ಪುಸ್ತಕ ಇದು ಅಂತ ನಾವು ಹೇಳ್ಬೋದು. ಇಡೀ ಅವರ ವ್ಯಕ್ತಿತ್ವ, ಅವರ ಒಂದು ತುಡಿತ, ಅವರ ಒಂದು ಮನಸ್ಸಿನ ಪ್ರಶ್ನೆಗಳು ಇವೆಲ್ಲವೂ ಕೂಡ ಇದರಲ್ಲಿ ಒಳಗೊಂಡಿದೆ. ತುಂಬ ಅದ್ಭುತವಾದ ಪುಸ್ತಕ. ನಾನೊಂದು ಸುಮಾರು ಓದ್ತಾ ಓದ್ತಾನೆ ಒಂದು 7-8 ಸಾರಿ ಓದಿರ್ಬೋದು. 7-8 ಸಾರಿ.